ಸೇರಿ 15 ಲಕ್ಷ.
ಇದು ಮಾತ್ರ ಇದು
ತಗೊಳ್ಳೋದಿಲ್ಲ.
ಗುಮ್ತೈತಾ? Guys, welcome back to my YouTube channel. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವು GKVಗೆ ಹೋಗ್ತಿದ್ದೀವಿ. ಏನಕ್ಕೆ ಅಂತಂದರೆ ಕೃಷಿ ಮೇಳ ನಡೀತಿದೆ. ಆ್ಯಂಡ್ ಇವತ್ತು ಸ್ಯಾಟರ್ಡೆ. ಈ ಟೈಮ್ ಆಲ್ರೆಡಿ 2:30 ಆಗಿಬಿಟ್ಟಿದೆ. ನಾನು ಆಲ್ರೆಡಿ ಒಂದು ಸ್ವಲ್ಪ ನೋಡಿದ್ದೀನಿ ಸ್ಟೋರೀಸ್ ಮತ್ತು ರೀಲ್ಸಲ್ಲೆಲ್ಲ. ತುಂಬ ಚೆನ್ನಾಗಿದೆ. ಇವಾಗ ಯಾರ್ಯಾರು ಹೋಗ್ತಿದ್ದೀವಿ ಅಂತಂದರೆ ನಾನು, ನಮ್ಮಪ್ಪ, ನಮ್ಮಮ್ಮ, ಮೂರು ಜನ ಹೋಗ್ತಿದ್ದೀವಿ. ಸೊ let's see ಹೇಗಿರುತ್ತೆ ಏನು ಅಂತ. ನಾನು ಬಾ ಬಾ. ಹಾಯ್ ಮಗಳು. ಹಾಯ್ ಶೂ. ಓಕೆ, ಆ್ಯಂಡ್ ಅಲ್ಲಿ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಈಗ ಹೊರಡೋಣ, let's go.
ನಾವು ಮನೆ ಬಿಟ್ಟಿದ್ದು 3:15ಗೆ. ಆ್ಯಂಡ್ ಅಲ್ಲಿ ರೀಚ್ ಆಗೋದ್ರೊಳಗೆ 4, 4:15 ಆಯಿತು. ಆಲ್ಮೋಸ್ಟ್ 1 ಅವರ್ ಟೈಮ್ ತೊಗೊಂತು ರೀಚ್ ಆಗೋಕ್ಕೆ, because ತುಂಬಾ ಟ್ರಾಫಿಕ್ ಇತ್ತು ಹಂಗಾಗಿ. ಆ್ಯಂಡ್ ಅಲ್ಲಿಗೆ ರೀಚ್ ಆದಮೇಲೆ ಒಂದು ಸ್ವಲ್ಪ ದೂರ ವಾಕ್ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ಮೇಯ್ನ್ ಗೇಟಿಂದ 1.5 to 2 kilometers ಆಗುತ್ತೆ. ಸೊ ಹಾಗಾಗಿ ಅಲ್ಲಿಂದ ಹೋಗೋದಕ್ಕೆ ಫ್ರೀ ಬಸ್ಸಸ್ ಕೂಡ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಆ್ಯಂಡ್ ಓನ್ ವೆಹಿಕಲಲ್ಲಿ ಏನಾದರೂ ಬಂದರೆ ಪಾರ್ಕಿಂಗ್ ಸ್ಪೇಸ್ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಬಸ್ ಸ್ಟಾಪ್ ಎಲ್ಲ ಆದಮೇಲೆ ಸ್ವಲ್ಪ ದೂರ ವಾಕ್ ಮಾಡಬೇಕಾಗತ್ತೆ. ಆ್ಯಂಡ್ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇತ್ತು. ಸೊ ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಕ್ರೌಡ್ ಇದೆ ಅಂತ ಹೇಳಿಬಿಟ್ಟು. ಆ್ಯಕ್ಚುಲಿ ನಾವು ಇನ್ನೂ ಸ್ವಲ್ಪ ದೂರ ವಾಕ್ ಮಾಡಬೇಕಿತ್ತು ನಮಗೆ ಮೇಯ್ನ್ ಎಂಟ್ರೆನ್ಸ್ ಸ್ಟಾರ್ಟ್ ಆಗೋದಕ್ಕೆ. ಬಟ್ ಎಲ್ಲ ಇಲ್ಲೇ ಹೋಗ್ತಿದ್ದಾರೆ ಅಂತ ಹೇಳಿ ನಾವು ಹಿಂಗೆ ಬಂದ್ವಿ. ಅದಾದಮೇಲೆ ನಮಗೆ ರಿಯಲೈಸ್ ಆಯಿತು ಇದು ಫುಡ್ ಕೋರ್ಟು ಅಂತ ಹೇಳಿಬಿಟ್ಟು. ಈ ಕಡೆಯಿಂದನೇ ನಾವು ಎಂಟ್ರಿ ಹತ್ರ ಕೂಡ ಹೋದ್ವಿ. ಆ್ಯಂಡ್ ಈಗ ನೀವು ನೋಡ್ತಿರ್ಬೋದು ಇಲ್ಲೆಲ್ಲ ಸ್ಟಾಲ್ಸ್ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ನಾವು ಹೋಗಿದ್ದು ಫಸ್ಟು ಈ ಸ್ಟಾಲಿಗೆ. ಇಲ್ಲಿ ಬಂದ್ಬಿಟ್ಟು ರೋಟ್ರೀಸ್ ಎಲ್ಲ ಇತ್ತು. ಇದು ಬಂದ್ಬಿಟ್ಟು 3 ಅಡಿದು ಮತ್ತು 4 ಅಡಿ ಈ ಥರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸಲ್ಲಿತ್ತು. ಆ್ಯಂಡ್ ಅಲ್ಲೇ ಕೂಡ ಪ್ರೈಸ್ ಎಲ್ಲ ಮೆನ್ಷನ್ ಮಾಡಿದರು. ಕೆಲವರೆಲ್ಲ ಚೆಕಿಂಗ್ ಎಲ್ಲ ಮಾಡ್ತಿದ್ರು.
ಅಲ್ಲಪ್ಪ, ನಾನೇನು ಅಷ್ಟೊಂದು ಡಮ್ಮಲ್ಲ, ನನಗೂ ಓದಕ್ಕೆ ಬರುತ್ತೆ. ಅಯ್ಯಪ್ಪ ಹೆಂಗೆ ಅಲ್ಲ ಮಮ್ಮಿ, ಅಯ್ಯಪ್ಪ ಹೆಂಗೆ ಹೇಳ್ತಾನಂದ್ರೆ ನಂಗೆ ಓದಕ್ಕೆ ಬರಲ್ಲ ಏನಿಲ್ಲ ಅನ್ನಂಗೆ ಹೇಳ್ತಾನಮ್ಮ.
ಇಲ್ಲಿನೂ ಅಷ್ಟೇ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ವಿಪ್ಮೆಂಟ್ಸ್ ಇದೆ. ಮತ್ತು ಚಿಕ್ಕದು ದೊಡ್ಡದು ಪ್ರತಿಯೊಂದದ್ದು ಅಷ್ಟೇ, ಎಲ್ಲ ಎಕ್ವಿಪ್ಮೆಂಟ್ಸಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಪ್ರೈಸಸ್ ಕೂಡ ಇದೆ. ಆ್ಯಂಡ್ ಮೆಡಿಸನ್ ಸ್ಪ್ರಿಂಕಲ್ ಆಗಿರ್ಬೋದು, ವಾಟರ್ ಸ್ಪ್ರಿಂಕಲ್ ಆಗಿರ್ಬೋದು, ಇದೇ ಥರದ್ದು ಅಷ್ಟೇ ತುಂಬಾ ಇದೆ ಇಲ್ಲೆಲ್ಲ ನೀವು ನೋಡ್ತಿದ್ದೀರಾ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಟೊಮೆಟೊ, ಹೀರೆಕಾಯಿ ಇದರದ್ದೆಲ್ಲ ಮೆಡಿಸಿನ್ಸ್ ಎಲ್ಲ ಇಲ್ಲಿ ಸೇಲ್ ಮಾಡ್ತಿದ್ರು. ಆ್ಯಂಡ್ ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಿದ್ರು, ಯಾವುದ್ಯಾವುದಕ್ಕೆ ಯಾವುದ್ಯಾವ ಥರ ಮೆಡಿಸನ್ ಹಾಕಬೇಕು, ಅದಾದಮೇಲೆ ಅದರದ್ದು ಸೀಡ್ಸ್ ಎಲ್ಲ ಬರುತ್ತಲ್ಲ, ಸೊ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇದೆ ಇದರಲ್ಲೂ ಕೂಡ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ರು.
JCB JCB.
ಓಹೋ, 3,35,000.
ಇದಾ? ಪರವಾಗಿಲ್ಲ.
ವ್ಯಾಪಾರ ಮಾಡೋಣ.
ಮಾಡಿ ಏನ್ ಮಾಡ್ತೀಯಾ? ಅಲ್ಲ, ಮಾಡಿ ಏನ್ ಮಾಡ್ತೀಯ ಅವ್ವ, ವ್ಯಾಪಾರ ಮಾಡಿ.
ಹೆಬ್ಬಾಳ ಬಿಲ್ಡಿಂಗ್ ಎಲ್ಲ ಜಬೆ ಆಗ್ತಾ ಇರೋದು.
ಅದೇ ಹೋಗ್ಬಿಟ್ಟು.
ನೋಡಮ್ಮ, ಟ್ರ್ಯಾಕ್ಟರ್ ಹೋಗ್ತಿದ್ದ ಅದು.
ಟ್ರ್ಯಾಕ್ಟರ್ ಬಿತ್ತಿದ್ದು. ಹ್ಮ್ ಹ್ಮ್ ರಾಗ್ ಒಂದ್ಸತಿ ಹೇಳಿದ್ನಿ ಗೊತ್ತಾ, JCB ನಿಲ್ಸ್ತೀನಿ ಮನೆ ಹತ್ರ.
ಬರೀ ಇದು ಮಾತ್ರ 4 ಲಕ್ಷ ಎಲ್ಲ ಸೇರಿ 15 ಲಕ್ಷ ಅಂತ.
ಇದು ಮಾತ್ರ, ಇದು ಟ್ರ್ಯಾಕ್ಟರ್ ಸೇರಿ
ಅದು ಹೇಳಿದ್ನ, ಅದಾದ್ರು ಕೊಟ್ಬಿಡ್ರಿ.
ಅವ್ರು ಕೊಟ್ಟು.
ನೀವಿಲ್ಲಿ ನೋಡ್ತಿರ್ಬೋದು, ಟ್ಯಾಕ್ಟರ್ ಆಗಿರ್ಬೋದು, JCBಗಾಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇದೆ. JCBಲೇನೆ ಅಷ್ಟೇ ನಾಲ್ಕೈದಕ್ಕೂ ಒಂದೊಂದು ಥರ ಡಿಫ್ರೆಂಟ್ ಪ್ರೈಸಸ್ ಇದೆ. ಆ್ಯಂಡ್ ಟ್ಯಾಕ್ಟ್ರುಗಳಲ್ಲೂ ಅಷ್ಟೇ ಕೂಡ ಒಂದು 6,70,000 ಇತ್ತು, ಇನ್ನೊಂದು 7 ಲಕ್ಷ ಇತ್ತು, ಇನ್ನೊಂದು 8 ಲಕ್ಷ ಇತ್ತು. ಸೊ ಈ ಥರ ಡಿಫ್ರೆಂಟ್ ಆಗಿರೋ ಪ್ರೈಸಸ್ ಇದೆ. ಆ್ಯಂಡ್ ಇನ್ನೂ ಜಾಸ್ತಿ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಅವ್ರನ್ನ ಕೇಳಿದ್ರೆ ಅವ್ರು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಇದು ನೋಡಿ, ಇದು ಎತ್ತ.
ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲೆಲ್ಲ ಕೋಳಿದೇ ಇದೆ. ಆ್ಯಂಡ್ ಇಲ್ಲಿನೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಕೋಳಿಗಳು ಇದ್ವು. ಕಾಕಿ ಕ್ಯಾಂಬೆಲ್ ಅಂತ ಇತ್ತು, ಅದಾದಮೇಲೆ ವೈಟ್ ಪಿಕೆನ್ ಅಂತ ಇತ್ತು, ಆಮೇಲೆ ನಾಟಿ ಕೋಳಿಗಳು, ಆಮೇಲೆ ಆ್ಯಂಡ್ ಚಿಕ್ಕ ಚಿಕ್ಕ ಮರಿಗಳು, ಪ್ರತಿಯೊಂದೂ ಅಷ್ಟೇ ಎಷ್ಟೊಂದು ಥರದ್ದು ಕೋಳಿಗಳು ಇತ್ತು. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನೀವು ಯಾವ ಥರ ಕೋಳಿನ ಸಾಕಬೇಕು ಆ್ಯಂಡ್ ಯಾವ ಥರ ಫುಡ್ನ ಕೊಡಬೇಕು ಇದನ್ನೆಲ್ಲನೂ ತಿಳಿಸ್ಕೊಡ್ತಿದ್ರು. ಹಾಗೆ ಮುಂದೆ ಬಂದರೆ ನಿಮ್ಗೆ ಇಲ್ಲಿ ವೆರೈಟಿ ಆಫ್ ಫಿಶಸ್ನ ನೋಡ್ತೀರಾ. ಆ್ಯಂಡ್ ಫಿಶ್ಗಳ್ದು ಮರಿ, ಅದಾದಮೇಲೆ ಬೇರೆ ಬೇರೆ ಜಾತಿ ಫಿಶಸ್ಸು, ಇದೇ ಥರ ಸ್ಮಾಲು ಮತ್ತು ಬಿಗ್ ಒನ್ನು ಇದೆಲ್ಲ. ಆ್ಯಂಡ್ ಕಲರ್ ಕಲರ್ ನೋಡಿ ಇದು ಫಿಶ್ಶು. ಸೊ ಈ ಥರದನ್ನೆಲ್ಲ ನೀವು ಫಿಶಸ್ನ ನೋಡ್ಬೋದು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಫಿಶ್ ಅಕ್ವೇರಿಯಂ ಕೂಡ ಪಕ್ಕದಲ್ಲೇ ಇತ್ತು. ಆ್ಯಂಡ್ ನಾವು ಆಲ್ರೆಡಿ ಇಲ್ಲೆಲ್ಲ ನೋಡಿರೋದ್ರಿಂದ ಅದನ್ನೇನು ನೋಡೋದಕ್ಕೆ ಹೋಗಿಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೀವಿಲ್ಲಿ ನೋಡ್ತಿದ್ದೀರಾ ಎಷ್ಟು ಜನ ಇಲ್ಲಿ ಕ್ರೌಡ್ ಇದ್ದಾರೆ ಆ್ಯಂಡ್ ಬ್ಲಾಗರ್ಸ್ ಕೂಡ ಇದ್ದಾರೆ ಇಲ್ಲಿ. ಸೊ ಇವರೆಲ್ಲ ಏನಕ್ಕೆ ನಿಂತಿದ್ದಾರೆ ಇಲ್ಲಿ ಅಂತ ಅಂದರೆ ಇಲ್ಲೊಂದು ಮೊಲ ಇದೆ. ಸೊ ಈ ಮೊಲ ಬಂದುಬಿಟ್ಟು ಬೇರೆ ಕಂಟ್ರಿದು. ಸೊ ಇದು ಪ್ರೈಸ್ ಬಂದುಬಿಟ್ಟು 15,000 ಸಮಥಿಂಗ್ ಅವರು ಹೇಳ್ತಿದ್ರು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಗೋಶಾಲೆ, ವೆರೈಟೀಸ್ ಆಫ್ ಹಸುಗಳ್ನ ಮತ್ತು ಎತ್ತುಗಳ್ನ ಇದನ್ನೆಲ್ಲ ನೋಡ್ಬೋದು. ಮರಿ ಕರುಗಳು ಇವೆಲ್ಲನೂ ಕೂಡ ನೋಡ್ಬೋದು ನೀವು. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಒಂದು ಸಪ್ರೇಟಾಗಿ ಒಂದೇ ಒಂದು ಎಮ್ಮೆ ಇದೆ ಅದರಲ್ಲಿ. ಸೊ ಒಂದಕ್ಕೆ ಇಷ್ಟು ದೊಡ್ಡ ಜಾಗ ಬಿಟ್ಟಿದ್ದಾರೆ ಇಲ್ಲಿ ನೋಡ್ತಿದ್ದೀರಾ. ಆ್ಯಂಡ್ ಒಳಗಡೆ ಕೂಡ ಗಾಣ ಇದೆ. ಇದು ಬಂದ್ಬಿಟ್ಟು ಎಣ್ಣೆ ತಯಾರಿಸೋದು ಇದು ಗಾಣ.
ಗುಮ್ತೈತಾ? ಹ್ಞೂ.
ಅದು ಹಾಲು ಜಾಸ್ತಿ.
ಅಲ್ಲ, ಮೇ ಪುಂಗ್ನೂರ.
ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಅದ್ರದ್ದು ಪಕ್ಕದ ಸ್ಟಾಲಿಗೆ ಹೋದರೆ ನಿಮಗೆ ಹಸುಗಳಿಗೆ ಬೇಕಾಗಿರೋ ಫುಡ್ ಆಗಿರ್ಬೋದು, ಅದಾದಮೇಲೆ ಮಷೀನ್ಸು ಹಾಲು ಕರಿಯೋದಕ್ಕೆ, ಸೊ ಈ ಥರದ್ದು ಎಲ್ಲನೂ ಸಿಗ್ತಿತ್ತು. ಆ್ಯಂಡ್ ನೀವಿಲ್ಲಿ ನೋಡ್ತಿದ್ದೀರಾ.
ಎಣ್ಣೆ ಮಿಷಿನ್, ಎಣ್ಣೆ ಮಿಷಿನ್, ಎಣ್ಣೆ ಮಿಷಿನ್.
ಮಿಷಿನ್ ಹಾಲು ಕರೆಯೋದು.
ಓ, ಇದು ನಾನು ನೋಡಿ, ನಾವು ಹಾಲ್ ಕ್ವಾಲಿಟಿ ಚೆಕ್ ಮಾಡೋ ಮಿಷಿನ್. ಹೌದಾ?
ಆ್ಯಂಡ್ ಸೆಂಟ್ರಲ್ಲಿ ಈ ಥರ ಎತ್ತುಗಳ್ನ ಕರ್ಕೊಂಡು ಹೋಗ್ತಿದ್ರು. ಅಲ್ಲಿ ಸುಮಾರು ಜನ ಫೋಟೋಸ್ ಎಲ್ಲ ತೆಕ್ಕೊತಿದ್ರು. ಆ್ಯಂಡ್ ನಮ್ಮಪ್ಪನೂ ಕೂಡ ತೆಕ್ಕೊಂಡ್ರು, ನಾನು ಕೂಡ ಲಾಸ್ಟಲ್ಲಿ ತೆಕ್ಕೊಂಡಿದ್ದೀನಿ. ಸೊ ಆ ಫೋಟೋಸೆಲ್ಲ ಲಾಸ್ಟಲ್ಲಿ ನಾನು ಪ್ಲೇ ಮಾಡ್ತೀನಿ. ಆ್ಯಂಡ್ ಇದೆಲ್ಲ ಬಂದುಬಿಟ್ಟು ಕೋಳಿಗೆ ನೀರು ಹಾಕೋದು ಮತ್ತು ಮೇವು ಹಾಕೋದು ಇದೆಲ್ಲ. ಸೊ ನಮ್ದು ಅಂಗಡಿ ಇರೋದ್ರಿಂದ ನಾವು ಕೂಡ ಪರ್ಚೇಸ್ ಮಾಡಿದ್ರಿ ಇದನ್ನು. ಎತ್ತುನ ಅಷ್ಟೇ ಅಲ್ಲ, ಕುದುರೆನೂ ಕೂಡ ಈ ಥರ ಮಿಡಲಲ್ಲಿ ಹಿಂಗೆ ಕರ್ಕೊಂಡು ಹೋಗ್ತಿದ್ರು. ನನಗೊಂದು ಆಸೆ ಇತ್ತು ಕುದುರೆ ಜೊತೆ ಫೋಟೋ ತೆಕ್ಕೋಬೇಕು ಅಂತ, ಬಟ್ ಆಗಲೇ ಇಲ್ಲ, ಬ್ಯಾಡ್ ಲಕ್. ಆ್ಯಂಡ್ ಇದೆಲ್ಲ ಬಂದುಬಿಟ್ಟು ವಾಟರ್ ಮತ್ತು ಮೆಡಿಸನ್ ಸ್ಪ್ರಿಂಕಲು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಈ ಡ್ರೋನ್ ಏನು ಕಾಣ್ತಿದೆಯೋ, ಸೊ ಇದು ಬಂದುಬಿಟ್ಟು ಈ ಮೆಡಿಸನ್ನೆಲ್ಲ ಸ್ಪ್ರೇ ಮಾಡ್ಬೋದು ಅಂತ ಇದರಿಂದ. ಸೊ ಈವನ್ ನನಗೂ ಗೊತ್ತಿರಲಿಲ್ಲ, ಇಲ್ಲೇ ಹೇಳಿದ್ದು ಇವರು.
ನೀವೆಲ್ಲ ಮಾಡ್ಕೋಬೋದು, ಎಲ್ಲದರಲ್ಲೂ ಎಲ್ಲ ಮಾಡ್ಕೋಬೋದು. ಇದು ನಿಮಗೆ ಲೈಕ್ ತವಾ ಥರ ಇರೋದ್ರಿಂದ ಚಪಾತಿ ಸುತ್ಕೋಬೋದು, ಪರೋಟಾಸು ಮತ್ತು ಕರೀಸು, ರೈಸ್ ಕೂಡ ಮಾಡ್ಬೋದು. ನಿಮ್ಮ ಏನು ಪ್ರೈಸ್ ಇರುತ್ತೆ, ಇವಾಗ ಬೆಂಡಿ ಫ್ರೈ ಮಾಡ್ತೀರ.
ಇದು ಬಂದ್ಬಿಟ್ಟು ನಮ್ಮ ಮುಂದೆನೇ ಇಲ್ಲಿ ಹೋಲ್ ಮಾಡಿ ಅದನ್ನು ಸ್ಟಿಕ್ಕು ಕೂಡ ಮಾಡ್ತಾರೆ. ಇದು ಹೇಗಿದೆ ಅಂತಂದರೆ ಈ ಗ್ಲೂಗನ್ದು ಸ್ಟಿಕ್ ಬರುತ್ತಲ್ಲ, ಸೇಮ್ ಅದೇ ಥರ ಇದೆ, ಬಟ್ ಇದೇನೋ ಬೇರೆ ಅಂದ್ಕೊತೀನಿ ನಾನು. ಆ್ಯಂಡ್ ಇದನ್ನು ಎಕ್ಸ್ಪ್ಲೇನ್ ಕೂಡ ಮಾಡ್ತಿದ್ದಾರೆ, ಕೇಳಿಸ್ಕೊಳ್ಳಿ.
खाली करने की जरूरत नहीं। जैसे आपको दीवार में स्टाइल में कड़ी लगाना है, हुक लगाना है, हैंगर लगाना है, दीवार को ड्रिल करने की जरूरत नहीं। गरम कर दो, बैक साइड में लगा दो, चिपका दो, बाद में ऐसा पूरा वेट लेता है पत्थर है।
ಮಸಾಜಿಂಗ್ ಎಕ್ವಿಪ್ಮೆಂಟ್ಸು, ಅದಾದಮೇಲೆ ಸೋಲರು ಮತ್ತು ಕಳೆ ಕೀಳ್ತಾರಲ್ಲ ಅದು ಮಷೀನ್ಸು, ಸೊ ಈ ಥರ ಪ್ರತಿಯೊಂದೂ ಇದೆ. ಆ್ಯಂಡ್ ನಿಮಗೇನಾದರೂ ಫಾರ್ಮಿಂಗಲ್ಲಿ ಇಂಟ್ರೆಸ್ಟ್ ಇದ್ದರೆ this is the best place ಅಂತಲೇ ಹೇಳ್ಬೋದು. ನಿಮಗಿಲ್ಲಿ ನಾಲೆಡ್ಜ್ ಇಲ್ಲ ಅಂತಂದರೂ ಕೂಡ ನಾಲೆಡ್ಜ್ ಸಿಗುತ್ತೆ, ಅದಾದಮೇಲೆ ಇನ್ಫಾರ್ಮೇಷನ್ ಸಿಗುತ್ತೆ. ಆ್ಯಂಡ್ ನೀವು ಕೂಡ ಫಾರ್ಮಿಂಗ್ನ ಸ್ಟಾರ್ಟ್ ಮಾಡ್ಬೋದು. This is the best place.
ನಮಗೆ ಇಲ್ಲಿ ಅಲ್ಲಲ್ಲಲ್ಲಿ ಈ ಥರ ಮಣ್ಣಿಂದ ಮಾಡಿರುವಂತಹ ಮಡಕೆ, ಪಾತ್ರೆಗಳು ಇದೆಲ್ಲನೂ ಸಿಗುತ್ತೆ. ಆ್ಯಂಡ್ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕೂಡ ಅದನ್ನು ಟ್ರೈ ಕೂಡ ಮಾಡ್ತಿದ್ರು. ಅಲ್ಲಂದರೆ ಇನ್ಸ್ಟ್ರಕ್ಟರ್ ಇರ್ತಾರೆ ಹೇಳ್ಕೊಡೋರು ಹೆಂಗೆ ಮಾಡಬೇಕು ಏನು ಅಂತ. ಸೊ ಇದನ್ನೆಲ್ಲ ನೋಡಿ ಸ್ವಲ್ಪ ಖುಷಿ ಆಯಿತು. ಆ್ಯಂಡ್ ಈಗ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಮಗೆ ಫುಲ್ಲು ಓಶರ್ಸ್ ಆಗಿರ್ಬೋದು, ಮೋಟರು, ನೆಕ್ಸ್ಟು ಇದೆಲ್ಲ ಪೂರ್ತಿ ಈ ಸ್ಟಾಲೆಲ್ಲ ಏನಿದೆಯೋ ಇದೆಲ್ಲನೂ ಅದೇ ಸಿಗುತ್ತೆ. ಆಮೇಲೆ ಬೋರ್ವೆಲ್ಲಿಗೆ ಬೇಕಾಗಿರುವಂಥ ಪೈಪ್ಗಳು, ಸೊ ಈ ಥರದೇ ಎಲ್ಲನೂ ಈ ಸ್ಟಾಲಲ್ಲಿ ಕಂಪ್ಲೀಟಾಗಿ ಸಿಗುತ್ತೆ. ಈ ತಂಬೂರಿಗಳನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಈ ಬಿತ್ತನೆ ಮಾಡ್ತಾರಲ್ಲ, ಸೊ ಇದ್ರದ್ದು ಏನೇನೆಲ್ಲ ಇದೆ, ಏನೇನು ಕಾಳೆಲ್ಲ ಇದೆ ಮತ್ತು ಏನೇನು ಬೀಜಗಳೆಲ್ಲ ಇದೆ ಅಂತ ನೋಡೋಣ ಅಂತ ಹೋಗಿದ್ದು. ಇಲ್ಲಿ ಬಂದುಬಿಟ್ಟು ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಬಿತ್ತನೆ ಬೀಜಗಳಿದ್ವು. ಅದಾದಮೇಲೆ ಏನೋ ಎಣ್ಣೆ ಮಾಡೋದು ಕೂಡ ಏನೋ ಬೀಜಗಳಿದ್ವು. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋವಂಥದ್ದು ಸೀಡ್ಸ್ ಎಲ್ಲ ಇತ್ತು. ಆ್ಯಂಡ್ ಅದನ್ನೆಲ್ಲ ನೋಡಿದ್ಮೇಲೆ ನನಗೆ ಇದು ನೋಡಿ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಕಾಳಲ್ಲೇ ಎಲ್ಲನೂ ಈ ಥರ ಮಾಡಿದ್ದಾರೆ. ಸೊ ನನಗದಂತೂ ತುಂಬಾ ಇಷ್ಟ ಆಯಿತು. ಅದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ನಾವು ಅದ್ರ ಪಕ್ಕದಲ್ಲೇ ಇದ್ದಂತಹ ಈ ಒಂದು ಫ್ಲವರ್ ಪಾಟ್ಸ್ ಎಲ್ಲ ನೋಡೋಣ ಅಂತ ಹೋದ್ವಿ. ಆ್ಯಂಡ್ ಇಲ್ಲೇನೋ ಪ್ರೋಗ್ರಾಮ್ ಕೂಡ ನಡೀತಿತ್ತು. ನಾವೇನು ಈ ಪ್ರೋಗ್ರಾಮ್ ಎಲ್ಲ ಕೇಳಿಸ್ಕೊಂಡಿಲ್ಲ, ಜಸ್ಟ್ ಇದನ್ನೆಲ್ಲ ನೋಡಿಕೊಂಡು ನಾವು ಹೋದ್ವಿ. ನೆಕ್ಸ್ಟು ನಾವು ಹೋಗಿದ್ದು ಈ ಫ್ಲವರ್ ಸ್ಲಾಟ್ಗೆ. ಇಲ್ಲಿ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರು.
ಇದೇನಿದು? ಸುವರ್ಣ ಗೆಡ್ಡೆ. ಸುವರ್ಣ ಗೆಡ್ಡೆ ಇದೆ. ಓ ಓಕೆ, ನಾನು ಕೇಳಿದ್ದೆ.
ಇಲ್ಲೆಲ್ಲ ಬಂದ್ಬಿಟ್ಟು ಈ ಗಿಡಗಳ್ನ ಹೇಗೆ ಬೆಳಿಬೇಕು, ಅದಾದಮೇಲೆ ಅದಕ್ಕೆ ಮದ್ದು ಮತ್ತು ಎಷ್ಟು ನೀರು ಹಾಕಬೇಕು ಏನು, ಸೊ ಈ ಥರದನ್ನೆಲ್ಲ ಇಲ್ಲೆಲ್ಲ ಎಕ್ಸ್ಪ್ಲೇನ್ ಎಲ್ಲ ಮಾಡ್ತಿದ್ರು. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ಮುಂದೆ ಬಂದರೆ ನಮಗಿಲ್ಲೊಂದು ಡಿಫ್ರೆಂಟ್ ಆಗಿರುವಂತಹ ಮಣ್ಣು ನೋಡೋದಕ್ಕೆ ಸಿಗತ್ತೆ. ನಾನು ಫಾರ್ the first time ಇಷ್ಟೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಮಣ್ಣನ್ನೆಲ್ಲ ನೋಡಿದ್ದು. ಆ್ಯಂಡ್
ರಾಗಿ ಒಟ್ಟು ತೆಗೆಯುವ ಯಂತ್ರ, ಮರಳು ಒಟ್ಟು ತೆಗೆಯುವ ಯಂತ್ರ.
ಅಷ್ಟೇ. ಅಲ್ಲಿಗೂ ಇದೆಲ್ಲ ಸ್ಟಾಲ್ಸ್ ಎಲ್ಲ ಎತ್ತಾಕ್ಬಿಟ್ಟವ್ರು ನೋಡು, ಖಾಲಿ ಆಗೈತೆ ಅನ್ಸುತ್ತೆ, ಅಥವಾ ಟೈಮ್ ಆಯ್ತು ಅನ್ಸುತ್ತೆ. ಬಾ.
ಇಲ್ಲಿ ಬಂದ್ಬಿಟ್ಟು ಚಿಕ್ಕ ಚಿಕ್ಕ ಗಿಡಗಳು, ಅದಾದಮೇಲೆ ಗಿಡಮೂಲಿಕೆಗಳು, ಅಂದರೆ ಔಷಧಿಗೆ ಬೇಕಾಗಿರೋದು. ಸೊ ಈ ಥರದನ್ನೆಲ್ಲ ಸಪ್ರೇಟ್ ಪ್ಲೇಸ್ ಮಾಡಿ ಇಟ್ಟಿದ್ರು.
ಕಾಫಿ ಬೀಜ.
ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ಜೋಳ. ಆ್ಯಂಡ್ ಜೋಳಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಇದೆ. ಆ್ಯಂಡ್ ಇದನ್ನು ಹೇಗೆ ಬೆಳಿಬೇಕು, ಅದಾದಮೇಲೆ ಇದಕ್ಕೆ ಏನೇನೆಲ್ಲ ಮದ್ದಾಕಬೇಕು ಅಂತ ಹೇಳಿ ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಿದ್ರು ಆ ಕಡೆ. ಸೊ ನೆಕ್ಸ್ಟು ನಾವು ಹೋಗಿದ್ದು ಇಲ್ಲಿ ಫುಲ್ಲು ದೊಡ್ಡ ದೊಡ್ಡ ಗಿಡ ಎಲ್ಲ ಇರುತ್ತಲ್ಲ, ಫ್ಲವರ್. ಇಲ್ಲಿನೂ ಕೂಡ ಅಷ್ಟೇ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಫ್ಲವರ್ಸ್ ಅಂದರೆ ಗಿಡಗಳೆಲ್ಲ ಇತ್ತು. ಸೂರ್ಯಕಾಂತಿ ಆಗಿರ್ಬೋದು, ಅದಾದಮೇಲೆ ಚೆಂಡು ಹೂವು, ಸೊ ಈ ಥರ ಇನ್ನೂ ಏನೇನೋ ಬೇರೆ ಬೇರೆ ಹೂಗಳ್ದೆಲ್ಲ ಇತ್ತು. ಸೊ ಯಾ ನೋಡಿ.
I think ನಾನು ಈ ವಿಡಿಯೋನ ಪಾರ್ಟ್ 2 ಮಾಡ್ತೀನಿ ಅನ್ಸುತ್ತೆ. ಪಾರ್ಟ್ 1, ಪಾರ್ಟ್ 2 ಅಷ್ಟೇ ಐತೆ.
ಅದೇ ಅಂದರೆ
ಅಂದರೆ ನನಗೆ ಒಂದು ಆಶ್ಚರ್ಯ ಏನು ಆಯಿತು ಅಂತಂದರೆ, ಬೇರೆ ಬೇರೆ ಊರುಗಳಿಂದ ಎಲ್ಲ ಬಸ್ಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಇದನ್ನು ನೋಡೋದಕ್ಕೋಸ್ಕರ ಅಂತಲೇ. ಸೊ ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಜನ ಅಂತೂ ನೆಕ್ಸ್ಟ್ ಲೆವೆಲಲ್ಲಿದ್ದರು. ಆ್ಯಂಡ್ ನನ್ನ ಫೋನಲ್ಲೂ ಕೂಡ ಚಾರ್ಜ್ ಕಡಿಮೆ ಆಗ್ತಾ ಬಂತು. ಸೊ ಹಂಗಾಗಿ ಜಾಸ್ತಿ ವೀಡಿಯೋಸ್ನ ಮಾಡೋದಕ್ಕಾಗಿಲ್ಲ. ಸೊ ಆದಷ್ಟು ಮಾಡಿದ್ದೀನಿ, ಫೋನ್ ಸ್ವಿಚ್ ಆಫ್ ಆಗೋವರೆಗೂ ವೀಡಿಯೋಸ್ನ ಮಾಡಿದ್ದೀನಿ. ಸೊ ಅಡ್ಜಸ್ಟ್ ಮಾಡಿಕೊಡಿ. ಆ್ಯಂಡ್ ನಾನು ಆಗಲೇ ಹೇಳ್ದಾಗೆ ಅಲ್ಲಲ್ಲಲ್ಲಿ ಈ ಮಡಕೆಗಳು ಮತ್ತು ಪಾತ್ರೆಗಳು ಮಣ್ಣಿಂದು, ಸೊ ಇದೆಲ್ಲನೂ ಇತ್ತು. ಆ್ಯಂಡ್ ನೆಕ್ಸ್ಟ್ ಈಗ ಒಂದು ಸಾಂಗ್ ಬರುತ್ತೆ. ಆ ಸಾಂಗ್ನ ನಾನಂತೂ ಕೇಳಿ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನ್ಪು ಬಂದುಬಿಡ್ತು. Because ನಾನು ಈ ಸಾಂಗಿಗೆ ನಮ್ಮ ಸ್ಕೂಲಲ್ಲಿ ಡ್ಯಾನ್ಸ್ ಪರ್ಫಾರ್ಮ್ ಮಾಡಿದ್ದೆ.
ಊರಲ್ಲಿ ಇರ್ಬೇಕಾದ್ರೆ.
ಹೆಂಗಿತ್ತು ಸಾಂಗು? ಚೆನ್ನಾಗಿತ್ತಲ್ವಾ? ಎಸ್. ಸೊ ಯಾ, ಅದು ಬಿಡಿ. ಆ್ಯಂಡ್ ಇವಾಗ ಬಂದುಬಿಟ್ಟು ಹೂಕೋಸು, ಎಲೆಕೋಸು ಇದ್ರದ್ದೆಲ್ಲ ಗಿಡಗಳು ಬರುತ್ತಲ್ಲ, ಸೊ ಅದನ್ನು ನೋಡೋಕೆ ಹೋಗಿದ್ವಿ. ಆ್ಯಂಡ್ ಅದು ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮ್ ಆಗಿತ್ತು. ಸೊ ಹಂಗಾಗಿ ರಿಟರ್ನ್ ಬಂದ್ವಿ.
ಓ ಹಾಯ್.
ನನಗಂತೂ ಈ ಸನ್ಫ್ಲವರ್ಸ್ನ ನೋಡಿದ್ಮೇಲೆ ಮನಸ್ಸಿಗೆ ಒಂಥರ ಖುಷಿ ಆಯಿತು. ಸೊ ನಿಮಗೂ ಆಗ್ತಿದೆಯಲ್ಲ? ಎಸ್. ಸೊ ಇದನ್ನೆಲ್ಲ ನೋಡಿಕೊಂಡು ನಾವಿವಾಗ ಫುಡ್ ಕೋರ್ಟ್ ಕಡೆ ಹೊರಟಿದ್ವಿ. Because already time ಆಗೋಗಿದೆ, 7 ಗಂಟೆ ಆಗಿದೆ. ಮನೆಗೆ ಹೋಗೋದ್ರೊಳಗೆ ಲೇಟ್ ಆಗುತ್ತೆ ಅಂತ ಹೇಳಿ.
ಅದೇ ಅದೇ ಮಾಡ್ತಾ ಇದ್ನಿ. ಒಂಚೂರು ಹಂಗೆ ಕಣ್ಣಾಯ್ಸು ಆ ಕಡೆ ಈ ಕಡೆಗೆ. ನೋಡಪ್ಪ, ಇಲ್ಲಿ ಒಂದು ಬಿಸ್ನೆಸ್ ಹಾಕೊಂಡ್ಬಿಡೋಣ ನಾವು ವರ್ಷ ವರ್ಷ. ಚೆನ್ನಾಗಿರುತ್ತೆ. 3 ದಿನ ಇರುತ್ತಲ್ಲ, 3-4 ದಿನ, 3-4 ದಿನಕ್ಕೆ ಹಾಕೊಂಡ್ಬಿಡೋಣ.
ಈ ಫುಡ್ ಕೋರ್ಟಲ್ಲಂತೂ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ನೀವು ನೋಡ್ತಿದ್ದೀರಾ ಇಲ್ಲಿ. ಆ್ಯಂಡ್ ನಾನು ಇಲ್ಲಿ ತೊಗೊಂಡಿದ್ದು ಒಂದು ಪೊಟೆಟೊ ಟ್ವಿಸ್ಟರ್, ಆಮೇಲೆ ನಮ್ಮಪ್ಪ ಒಂದು ಕಾಫಿ ಕುಡಿದ್ರು ಅಷ್ಟೇ. ಆ್ಯಂಡ್ ಇವಾಗ ತುಂಬ ಲೇಟ್ ಆಗಿಬಿಟ್ಟಿದೆ ಆ್ಯಂಡ್ ಬಸ್ ಕೂಡ ಸಿಗಲ್ಲ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಬೇಗ ಬೇಗ ಹೊರಟ್ವಿ. ನಾನು ಆಗಲೇ ಹೇಳ್ದಾಗೆ ಮತ್ತೆ ಬಸ್ ಫ್ರೀ ಇರುತ್ತೆ. ಸೊ ಮೇನ್ ಗೇಟ್ವರೆಗೂ ತಂದು ಬಿಡ್ತಾರೆ. ಆ್ಯಂಡ್ ಅಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ವಾಕ್ ಮಾಡಿದ್ರೆ ಮೇನ್ ಗೇಟ್ ರೀಚ್ ಆಗ್ತೀವಿ. ಆ್ಯಂಡ್ ಯಾ, ಅಲ್ಲಿಂದ ಮತ್ತೆ ನಾವು ಮನೆಗೆ ರಿಟರ್ನ್ ಬಂದ್ವಿ.
ಸೊ ಯಾ, ಇದು ಬಂದುಬಿಟ್ಟು ನಾನು ನೆಕ್ಸ್ಟ್ ಡೇ ವೀಡಿಯೋ ಮಾಡ್ತಿರೋದು. Because ನಿನ್ನೆ ನೈಟ್ ಬರೋದ್ರೊಳಗೆ ಲೇಟ್ ಆಯಿತು ಆ್ಯಂಡ್ ತುಂಬ ಟ್ರಾಫಿಕ್ ಇತ್ತು, ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೆ. ಸೊ ಹಂಗಾಗಿ ಬಂದು ಮಲ್ಕೊಂಡ್ಬಿಟ್ಟೆ ನಾನು. ನನ್ನ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂತಂದರೆ ತುಂಬಾ ಚೆನ್ನಾಗಿತ್ತು. ನಾನು ಎಷ್ಟೊಂದು ನೋಡೇ ಇರಲಿಲ್ಲ, ಅದನ್ನೆಲ್ಲ ನೋಡಿದೆ, ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗಂತೂ.
ಯಾರಿಗಾದರೂ ಫಾರ್ಮಿಂಗ್ ಇಂಟ್ರೆಸ್ಟ್ ಇದ್ದರೆ best place to visit this. And yeah, that's it. ಇನ್ನೇನು, ನನಗೆ ಆ್ಯಕ್ಚುಲಿ ಸನ್ಫ್ಲವರ್ಸ್ನ ನೋಡಿ ಅಂತ ತುಂಬಾ ಖುಷಿ ಆಯಿತು. ಸೊ ಅದರದ್ದು ಫೋಟೋಸ್ ಎಲ್ಲ ತೆಕ್ಕೊಂಡಿದ್ದೀನಿ, ಈಗ ಮುಂದೆ ಬರುತ್ತೆ, ಅದನ್ನೆಲ್ಲ ನೋಡಿ. ಯಾ, that's it, ಅಷ್ಟೇ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my channel. See you in the next vlogs. Bye bye, thank you.